ಸರ್ ನಮಸ್ಕಾರ, ಹೇಗಿದ್ದೀರಾ?
ನಮಸ್ತೆ ನಮಸ್ತೆ ಮೇಡಮ್, ನಮಸ್ತೆ.
ಕಿವಿ ನೋವು ಹೇಗಿದೆ?
ಸೂಪರ್ ಆಗಿದೆ ಮೇಡಮ್. ಎಸ್ ಸೂಪರ್ ಮೇಡಮ್, ಚೆನ್ನಾಗಿದ್ದೀನಿ.
ನೀವು ಓಕೆನಾ?
ಎಸ್ ಮೇಡಮ್, ಚೆನ್ನಾಗಿದ್ದೀನಿ. ಇವಾಗ ಅದಕ್ಕೂ ಮುಂಚೆ ನಮ್ಮ ಇಂಟ್ರೊಡಕ್ಷನ್ ತೊಗೊಂಬಿಡೋಣ.
ಹಾಂ, ಎಸ್,
ನಮ್ಮ ನೇಮ್ ಬಂದು ಪ್ರಕಾಶ್ ಅಂತ. ನಮ್ಮ ಶಾಪ್ ನೇಮ್ ಬಂದು ಕಂಚಿಕೋ ಕೀರ್ತಿ ಶುಭಲಕ್ಷ್ಮಿ ಸಿಲ್ಕ್ಸ್ ಅಂತ. ಈ ನಮ್ಮ ಶಾಪ್ ಬಂದು ನಮ್ಮ ಶುಭಲಕ್ಷ್ಮಿ ಸಿಲ್ಕ್ಸ್ ಸೆಕೆಂಡ್ ಬ್ರಾಂಚ್ ಆಯ್ತು.
ಹಾಂ,
ಎರಡು ಶಾಪ್ ಬಂದು Bengaluru Chickpet Rajatha Complex ಬರುತ್ತೆ. ಅದಕ್ಕೂ ಮುಂಚೆ ನಮ್ಮ ಸಮಸ್ತ ನಾಡಿನ ಜನತೆಗೆ ನಮ್ಮ ಶುಭಲಕ್ಷ್ಮಿ ಸಿಲ್ಕ್ಸ್ ಕಡೆಯಿಂದ ಹಾಗೂ ಮಾಡರ್ನ್ ಚಾನಲ್ ಕಡೆಯಿಂದ ವಂದನೆಗಳನ್ನ ಹೇಳ್ತಾ ಇವತ್ತಿನ ಸ್ಟಾರ್ಟ್ ಮಾಡೋಣ. ಜೊತೆಗೆ ಇನ್ನೊಂದು ವಿಷಯ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ನೀವು ಚಿಕ್ಕಪೇಟೆಗೆ ಬಂದಾಗ ಸಾಕಷ್ಟು ಜನ ಕನ್ಫ್ಯೂಷನ್ ಮಾಡ್ತಾರೆ. ಜೊತೆಗೆ ರೋಡುದ್ದಕ್ಕೂ ಕರೆಯೋರು ಇರ್ತಾರೆ. ಜೊತೆಗೆ Rajatha Complex ಎಂಟ್ರಿ ಆಗಿ ಆ ಮೇಟ್ಲತ್ತ ಜಾಗದಲ್ಲಿ ನಮ್ಮ ಶಾಪ್ ಬರಲ್ಲ. ಮೇಟ್ಲತ್ತಿ ಸ್ವಲ್ಪ ಒಳಗಡೆ ಬಂದು ಫಸ್ಟ್ ಲೆಫ್ಟ್ ತೊಗೊಂಡ್ರೆ ನಮ್ಮ ಬೋರ್ಡ್ ಹಾಕಿರ್ತೀವಿ ಕಂಚಿಕೋ ಶುಭಲಕ್ಷ್ಮಿ ಸಿಲ್ಕ್ಸ್ ಅಂತ. ಇನ್ನೂ ಕನ್ಫ್ಯೂಷನ್ ಆಯ್ತಾ ನೇರವಾಗಿ ನಮ್ಮ ನಂಬರಿಗೆ ಕಾಲ್ ಮಾಡಿ, ನಾವು ಬಂದು ಪಿಕ್ ಮಾಡಿ ಬೆಸ್ಟ್ ಸೆಲೆಕ್ಷನ್ಸ್ ಕೊಟ್ಟು ಬೆಸ್ಟ್ ಪ್ರೈಸ್ ಕೊಟ್ಟು ಖುಷಿಯಾಗಿ ಕಳಿಸ್ಕೊಡ್ತೀವಿ ಅಂತ ಹೇಳ್ತಾ ಬನ್ನಿ ಇವತ್ತಿನ ಸ್ಟಾರ್ಟ್ ಮಾಡೋಣ. ನಮ್ಮಲ್ಲಿ ನಿಮಗೆ 250 ರೂಪಾಯಿಂದ 60,000 ರೂಪಾಯಿವರೆಗೂ ಎಲ್ಲ ವಿಧವಾದ ಸಾರಿ ಸಿಕ್ಕತ್ತೆ. ಅಂದರೆ ಗಿಫ್ಟಿಂಗ್ ಇಂದ ಅಪ್ ಟು ವೆಡ್ಡಿಂಗ್ ಸೆಲೆಬ್ರಿಟಿವರೆಗೂ ಸಾರಿ ಸಿಕ್ಕತ್ತೆ. ಅದ್ರ ಜೊತೆಗೆ ನಮ್ಮಲ್ಲಿ ನಿಮಗೆ ನಾವು blouse stitching, gown stitching, aari works ಇದನ್ನು ಕೂಡ ನಾವು ನಿಮಗೆ ಮಾಡ್ಕೊಡ್ತೀವಿ ಅಂತ ಹೇಳ್ತಾ ಬನ್ನಿ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡೋಣ. ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ 11,000 ರೂಪಾಯಿಂದ ಒಂದು 60,000 ರೂಪಾಯಿವರೆಗೂ ಬರ್ತಕ್ಕಂಥ ವೆರೈಟೀಸ್ನ ತೋರ್ತೀನಿ, ನೋಡೋಣ ಬನ್ನಿ. ನೋಡಿ, ಫಸ್ಟಿಗೆ ನಾನು ನಿಮ್ಗೆ ಇವಾಗ ಸ್ಟಾರ್ಟ್ ಮಾಡ್ತಾ ಇದ್ದೀನಿ ಒಂದು pure Kanchipuram sari with attach ಉಳ್ಳ ಹಾಫ್ ಆ್ಯಂಡ್ ಹಾಫ್ ಸಾರಿ ಇದು.
ಸೂಪರ್.
ನೋಡಿ,
ವಾವ್ ಸರ್, ಚೆನ್ನಾಗಿದೆ ಸರ್.
ಸಖತ್ತಾಗಿದೆ ಮೇಡಮ್ ಸಾರಿ. ವೆರೈಟಿ ಬೇಜಾನಿದೆ ಮೇಡಮ್, ನೋಡ್ಬೇಕಷ್ಟೇ ಸಾರಿ.
ಹ್ಞೂ
ನೋಡಿ, ಇದ್ರ ಬೆಲೆ ಬಂದು ನಿಮಗೆ ಸ್ಟಾರ್ಟ್ ಆಗೋದು 11,000 ರೂಪಾಯಿಂದ ಸ್ಟಾರ್ಟ್ ಆಗೋದು ಅರೌಂಡ್ ಒಂದು 20,000 ರೂಪಾಯಿಗೂ ವೆರೈಟೀಸ್ ಬರುತ್ತೆ.
ಹ್ಞೂ
ಕಲರ್ಸು ಡಿಸೈನ್ಸು ಒಂದಕ್ಕಿಂತ ಒಂದು ಸಖತ್ತ ಬರುತ್ತೆ. ಎಲ್ಲ ವೆರೈಟೀಸ್ನು ನಾನು ತೋರಿಸ್ತಾ ಹೋಗ್ತೀನಿ, ನೀವು ನೋಡ್ತಾ ಬನ್ನಿ. ಹಾಗೆ ಒಂದೊಂದು ಸಾರಿನೂ ಕೂಡ ಯಾವ ರೀತಿ ಇದೆ ಅಂತ ನಿಮಗೂ ಒಂದು ಐಡಿಯಾ ಬರಲಿ. ಎಲ್ಲ ಹೊಸ ಹೊಸ ವೆರೈಟೀಸ್ ನೋಡಿ. ಇದೆಲ್ಲ ಬಂದು ನಿಮಗೆ 11,000 ರೂಪಾಯಿಂದ 20,000 ರೂಪಾಯಿ ಒಳಗಡೆ ಬರ್ತಕ್ಕಂಥ designer wear pure Kanchipuram sarees
super. So friends, ನೋಡ್ತಾ ಇದ್ರಲ್ಲ, pure Kanchipuram silk sarees with silk mark tag ಬರುತ್ತೆ, ಡಿಸೈನರ್ ಸಿಲ್ಕ್ ಸ್ಯಾರೀಸು.
complete varieties.
ಈ ವಿಡಿಯೋನೇ ನನ್ನ ಪರ್ಸ್ನಲ್ ಫೇವ್ರೇಟ್, ಯಾಕಂದರೆ ಇವಾಗ ಟ್ರೆಂಡಲ್ಲಿರುವಂಥ ಎಲ್ಲ ರೀತಿಯಾದ ರೇಷ್ಮೆ ಸೀರೆಗಳು ಸಹ ಈ ವಿಡಿಯೋದಲ್ಲಿ ಬಂದ್ಬಿಡುತ್ತೆ. ನೋಡಿ, ಚೆಕ್ಸ್ ಇದೆ, ಸ್ಟ್ರೈಪ್ಸ್ ಇದೆ, ಎಲ್ಲ ಥರದ್ದು ರೈನ್ ಡ್ರಾಪ್ ಸ್ಯಾರೀಸ್ ಇದೆ. ಯಾವ್ದು ಬೇಕಾದರೂ ಬೇಕು ಅಂದರೂ ನೀವು ಇಲ್ಲಿ ಬಂದು ಪರ್ಚೇಸ್ ಮಾಡ್ಕೋಬೋದು. ಕಲರ್ಸ್ ಕಾಂಬಿನೇಷನ್ಸ್ ಕೂಡ ಅಷ್ಟೇ ಯುನೀಕಾಗಿ ತೊಗೊಂಬಂದಿದ್ದಾರೆ ಶುಭಲಕ್ಷ್ಮಿ ಸಿಲ್ಕ್ಸಲ್ಲಿ. ನೀವು ಕೂಡ ನೋಡಿ ಬನ್ನಿ, ಪರ್ಚೇಸ್ ಮಾಡ್ಕೊಳ್ಳಿ.
ನೋಡಿ, ಈಗ ನಾನು ನಿಮ್ಗೊಂದು ಟಿಶ್ಯೂ ಸಾರಿ ಕೊಡ್ತಾ ಇದ್ದೀನಿ. ಇದು pure Kanchipuram with silk mark ಟ್ಯಾಗುಳ tissue ಸಾರಿ. ಇದರಲ್ಲಿ ಕಾಂಟ್ರಾಸ್ಟ್ಗಳು ಒಂದಕ್ಕಿಂತ ಒಂದು ಸಖತ್ತಾಗ, ಎಲ್ಲ ರೇರ್ ಕಾಂಟ್ರಾಸ್ಟ್ಗಳು,
ವಾವ್ ಸರ್, ಈ ಸೀರೆನೇ ಸೂಪರ್ ಆಗಿದೆ ಸರ್, ಗೋಲ್ಡ್ ಕಲರಲ್ಲಿ ಶೈನಿಂಗ್ ಆಗಿದೆ.
ಒಂದಕ್ಕಿಂತ ಒಂದು ಚೆನ್ನಾಗಿ ಬರುತ್ತೆ ಮೇಡಮ್. ಒಂದೇ ಅಲ್ಲ, ಇದರಲ್ಲಿ ಒಂದಕ್ಕಿಂತ ಒಂದು ಸಖತ್ತ ಬರ್ತದೆ.
ಸರ್ ಹೆಂಗ್ ಸರ್ ಇದು ಇಷ್ಟು ಸಣ್ಣ ಬಂತ ಸೀರೆ?
ಹೌದು, ತಿನ್ನಾಗಿರುತ್ತೆ ಕ್ಲಾತು.
ಓಕೆ,
ಜೊತೆಗೆ ಇನ್ನೊಂದೇನೆಂದರೆ ಸಾಫ್ಟ್ನೆಸ್ ಬರುತ್ತೆ ಕ್ಲಾತ್. ಯಾಕಂದರೆ ಕೆಲವರು ಟಿಶ್ಯೂ ಅಂತಂದರೆ ರಫ್ ಅನ್ಕೊಂಡ್ಬಿಡ್ತಾರಲ್ವ, ಹಾಗಾಗಿ ಇದು ರಫ್ ಬರಲ್ಲ ನಿಮಗೆ, ತುಂಬ ಸಾಫ್ಟ್ ಆಗಿರುತ್ತೆ.
ಭಾರ ಅನ್ನೋದು. ಹ್ಞೂ
ಬನ್ನಿ ಖರೀದಿ ಮಾಡಿ, ಸೂಪರ್ ಐಟಮ್, ಮಸ್ತ್ ಇದೆ ಸಾರಿ. ಒಂದಕ್ಕಿಂತ ಒಂದು ಸಖತ್ ಐಟಮ್ ಎಲ್ಲ ಬಂದು ನಿಮಗೆ
ಹ್ಞೂ
11,000 ರೂಪಾಯಿಂದ 20,000 ರೂಪಾಯಿ ಒಳಗಡೆ ಬರ್ತದೆ ಇದು ಕೂಡ. ಸಾರಿ, 11 to 20, 20.
20. Okay
ಮಸ್ತ್ ಐಟಮ್ ಸಖತ್ತಿದೆ ಸರ್,
ಓಕೆ. ಸೊ ಫ್ರೆಂಡ್ಸ್, ನೋಡ್ತಾ ಇದ್ರಲ್ಲ, ಪ್ಯೂರ್ ಟಿಶ್ಯೂ ಸಿಲ್ಕ್ ಸ್ಯಾರಿ ತುಂಬಾ ಚೆನ್ನಾಗಿದೆ. ಎಸ್ಪೆಷಲಿ ಲ್ಯಾವೆಂಡರ್ ಕಲರ್ನ ಮಿಸ್ ಮಾಡಲೇಬೇಡಿ, ಯುನೀಕ್ ಆಗಿದೆ.
ಒಂದಕ್ಕಿಂತ ಒಂದು ಚೆನ್ನಾಗಿ.
ಎಸ್,
ಸಿಲ್ಕ್ ಮಾರ್ಕ್ ಟ್ಯಾಗ್ ಕೂಡ ಬಂದ್ಬಿಡುತ್ತೆ.
ಹಾಂ ಹಾಂ,
ವೆರೈಟಿ ಸೂಪರ್ ಆಗಿದೆ ನೋಡಿ, Latest varieties.
ವಾವ್. ಬೇಕು ಅಂದರೆ ಈ ಸೀರೆಗಳೆಲ್ಲ ಬಂದು ಪರ್ಚೇಸ್ ಮಾಡ್ಕೊಳ್ಳಿ.
ನೆಕ್ಸ್ಟ್ ನಾನು ನಿಮಗೆ ಕೊಡ್ತಾ ಇದ್ದೀನಿ ಒಂದು beautiful brocade saree with attached contrast. ಸಖತ್ saree madam, full complete reception wearable saree
Super.
with attached contrast,
ತೋರಿಸಿ ತೋರಿಸಿ ಸರ್. ಅಯ್ಯೋ, ಎಷ್ಟು ಚೆನ್ನಾಗಿದಲ್ಲ sir.
pure Kanchipuram with attached. ಇದ್ರ ಬೆಲೆ ನಿಮಗೆ ಸ್ಟಾರ್ಟ್ ಆಗುತ್ತೆ ಮೇಡಮ್ 12,000 ರೂಪಾಯಿ ಸ್ಟಾರ್ಟ್, ಅರೌಂಡ್ 30,000 ರೂಪಾಯಿ ವೆರೈಟಿ ಸಿಕ್ಕುತ್ತೆ.
Super.
12,000 to 30,000 ರುಪೀಸ್ವರೆಗೂ ವೆರೈಟೀಸು. ಕಲರ್ಸು ಡಿಸೈನ್ಸ್ ಒಂದಕ್ಕಿಂತ ಒಂದು ಸೂಪರ್ ಮೇಡಮ್. ಎಲ್ಲ ಮಸ್ತ್ ಇದೆ ಸಾರೀಸ್ ನೋಡಿ, ಕಲರ್ ಆಗಲಿ ಡಿಸೈನ್ ಆಗಲಿ pure Kanchipuram with silk mark tag ಬರುತ್ತೆ ನೋಡಿ. ಕಲರ್ ಆಗಲಿ ಡಿಸೈನ್ ಆಗಲಿ
ವಾವ್, ಎಲ್ಲ ಸೀರೆನೂ ಚೆನ್ನಾಗಿದೆ ಸರ್. ಸರ್, ಇವಾಗ ಮತ್ತೆ ಮರೂನ್ ಟ್ರೆಂಡಿಗೆ ಬಂತಲ್ಲ ಸರ್?
ಒಂದಕ್ಕಿಂತ ಒಂದು ಸಖತ್. ಹೌದೌದು, ಎಲ್ಲ ವೆರೈಟಿ ಈಗ ಮರೂನ್ ಕೇಳಿ ಕೇಳಿ ತೊಗೊಳ್ತಾ ಇದ್ದಾರೆ ಮೇಡಮ್ ಇದು.
ಹಾಂ ಹಾಂ,
ಅದಕ್ಕೋಸ್ಕರ ಜಾಸ್ತಿನೇ ಸ್ಟಾಕ್ ಇಟ್ಟಿದ್ದು ನೋಡಿ.
ಸೂಪರು.
ಇನ್ನು ಎಷ್ಟು ಬೇಕಾ ಸಿಗುತ್ತೆ, ಬರೀ ಶಾಂಪಲ್ ಪೀಸಸ್ ಇದು ನೋಡಿ.
ಹ್ಞೂ,
ಹೇಗಿದೆ ಕಲರ್, ಜಸ್ಟ್ ಶಾಂಪಲ್ ಪೀಸಸ್. ಇದಕ್ಕೆ ದಾಟಿ ಎಷ್ಟು ಬೇಕಾ ಸ್ಟಾಕ್ ಕೊಡ್ತೀನಿ, ಬನ್ನಿ ಖರೀದಿ ಮಾಡಿ. Beautiful sarees 12,000 to 30,000 rupees.
Super. ಯಾರಿಗಾದ್ರೂ ಬೇಕಾ ಪ್ಯೂರ್ ಕಾಂಜೀವರಂ ಸಿಲ್ಕ್ ಸ್ಯಾರೀಸ್ ಬಂದು ಈಗಲೇ ಪರ್ಚೇಸ್ ಮಾಡಿ.
ಈಗ ನಾನು ನಿಮಗೆ ತೋರಿಸ್ತಾ ಇದ್ದೀನಿ ಒಂದು designer wear celebrity tissue saree ಕೊಡ್ತಾ ಇದ್ದೀನಿ ಮೇಡಮ್.
ಹ್ಞೂ ಹ್ಞೂ,
ಇದು ಕಂಪ್ಲೀಟ್ ಸೆಲೆಬ್ರಿಟಿ ಟಿಶ್ಯೂ with silk mark tag ಕೂಡ ಬಂದ್ಬಿಡುತ್ತೆ.
ಎಸ್ ಎಸ್, ಹಾಂ ಹಾಂ, ಓಕೆ.
ಕಂಪ್ಲೀಟ್ ಸಾರಿ ಲೇಟೆಸ್ಟ್ ಆಗಿದೆ. ಸಾರಿ ಅಂತೂ ಬ್ಯೂಟಿಫುಲ್ ಆಗಿದೆ. ಕಲರ್ಸ್ ಕಾಂಬಿನೇಷನ್ ಸಖತ್ತಾಗಿ ಬರುತ್ತೆ. ಬೆಲೆ ಬಂದು ನಿಮಗೆ 15,000 ರೂಪಾಯಿ ಸ್ಟಾರ್ಟ್ ಆದರೆ ಒಂದು 60,000 ರೂಪಾಯಿವರೆಗೂ ವೆರೈಟಿ ಸಿಕ್ಕುತ್ತೆ ಮೇಡಮ್.
ಹ್ಞೂ, ಸೂಪರ್ ಆಗಿದೆ ಸರ್ ಎಲ್ಲ ಸೀರೆಗಳು.
ಅಯ್ಯೋ ಮೇಡಮ್, ಹೆಂಗಿದೆ ಅಂತಂದರೆ ಬಿಡ್ಬೇಕು ಸಾರಿ, ಸಖತ್ತಾಗಿದೆ ನೋಡಿ ಸಾರಿ, ಒಂದಕ್ಕಿಂತ colours designs combinations wow, beautiful sarees.
ಹಾಂ ಹಾಂ,
ಬನ್ನಿ ಮೇಡಮ್, ಬನ್ನಿ ನೋಡಿ, ಬನ್ನಿ ಮೇಡಮ್ ನೋಡಿ.
ಬನ್ನಿ ಮ್ಯಾಮ್, ಯಾವ ಸೀರೆ ಬೇಕೋ ನೋಡಿ.
ಅವರಿಗೆ ಚಳಿ ಸ್ಟಾರ್ಟ್ ಆಗ್ಬಿಡಿದೆ, ಇಷ್ಟು ವೆರೈಟಿ ಅಂದ್ಬಿಟ್ಟು ವೆರೈಟಿ ಸಾರಿ ಒಂದಕ್ಕಿಂತ ಒಂದು ಸಖತ್ತಾಗಿದೆ ಸಾರೀಸ್.
ಸೊ ಫ್ರೆಂಡ್ಸ್, ನೋಡ್ತಾ ಇದ್ರಲ್ಲ, ತುಂಬಾ ಬ್ಯೂಟಿಫುಲ್ ಆ್ಯಂಡ್ ಬೆಸ್ಟ್ ಕಲೆಕ್ಷನ್ಸ್.
ಇದೆಲ್ಲ ಬಂದು ಸೆಲೆಬ್ರಿಟಿ ಟಿಶ್ಯೂ ನೋಡಿ. ನಮ್ಮಮ್ಮನ ಎದ್ದು ಬರ್ತಾವ್ರೆ ಇದೆ ಬಿರ್ಸಲೆ ಮಾತು ಕೇಳಿ ಬನ್ನಿ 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 ನೋಡಿ, ಒಂದಕ್ಕಿಂತ ಒಂದು ಚೆನ್ನಾಗಿದೆ ಸಾರೀಸ್ ನೋಡಿ.
ಹ್ಞೂ,
ಇದೆಲ್ಲ ಬಂದು ರಿಸೆಪ್ಷನ್ ವೇರಬಲ್ ಬ್ಯೂಟಿಫುಲ್ ಸಾರೀಸು ಸಖತ್ತಾಗಿದೆ.
yes sir,
ಬನ್ನಿ, ಒಂದಕ್ಕಿಂತ ಒಂದು ಚೆನ್ನಾಗಿದೆ. ಜಸ್ಟ್ ಶಾಂಪಲ್ ಪೀಸಸ್ ಆಗಿರುತ್ತೆ. ಇದಕ್ಕೆ ದಾಟಿ ಕಲೆಕ್ಷನ್ಸ್ ಎಷ್ಟು ಬೇಕಾ ಕೊಡ್ತೀನಿ, ಬನ್ನಿ ಖರೀದಿ ಮಾಡಿ. ನಮ್ಮ ಶಾಪ್ ಬಂದು ಕಂಚಿಕೋ ಕೀರ್ತಿ ಶುಭಲಕ್ಷ್ಮಿ ಸಿಲ್ಕ್ಸ್ ಅಂತ.
ಸೂಪರ್.
ನಾನು ಇವತ್ತಿನ ವಿಡಿಯೋದಲ್ಲಿ ನಿಮಗೆ 11,000 ರೂಪಾಯಿಂದ ಸ್ಟಾರ್ಟ್ ಮಾಡಿ 60,000 ರೂಪಾಯಿ ಒಳಗಡೆ ಬರ್ತಕ್ಕಂಥ ವೆರೈಟೀಸ್ನ ತೋರಿಸ್ತೀನಿ. ಪ್ರತಿ ದಿವಸ ವಿಡಿಯೋ ಅಪ್ಲೋಡ್ ಮಾಡ್ತಾ ಇರ್ತೀವಿ. ದಯವಿಟ್ಟು ನೋಡಿ ಬಂದು ನಮಗೂ ಕೂಡ ಆಶೀರ್ವಾದ ಮಾಡಿ ಅಂತ ಕೇಳ್ಕೊಳ್ತಾ ಇವತ್ತಿನ ವಿಡಿಯೋ ನಾನು ನಿಮಗೆ ಮುಗಿಸ್ತಾ ಇದ್ದೀನಿ.
Thank you so much sir.